ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna.
ಶರ್ಮರು ಅದು ಅಪರೂಪದ ಒಂದು ಅಪರಂಜಿ ಇದ್ದಂಗೆ, ವೇದಾಧ್ಯಯನದ ಒಂದು ಅಪರಂಜಿ ಅಂತ ಹೇಳ್ಬೋದು.
ಇವತ್ತು ನಮ್ಮ ಜೊತೆಗಿದ್ದಾರೆ ತ್ರಿವಿಕ್ರಮ ಪೈ ಅವರು. ನಮಸ್ಕಾರ ಸರ್.
ನಮಸ್ಕಾರ.
ಇವರು ಬ್ರಹ್ಮರ್ಷಿ ದೈವರಾತ್ರನ್ನ ನೋಡಿದವರು. ಅವರು ಮನೆಗೆ ಬಂದು ಉಳ್ಕೊಳ್ತಿದ್ರು ದೈವರಾತರು. ಕೆಲವೊಂದು ಅವರ ಅನುಭವಗಳನ್ನ ನಮ್ಮ ವೀಕ್ಷಕರಿಗೆ ಅವರು ಹಂಚ್ಕೊಳ್ಬೇಕು ಸರ್. ನಿಮ್ದು
ಅಲ್ಲ, ಅನುಭವ ಅಂದ್ರೆ ದೈವರಾತ ಶರ್ಮರು ಅದು ಅಪರೂಪದ ಒಂದು ಅಪರಂಜಿ ಇದ್ದಂಗೆ, ವೇದಾಧ್ಯಯನದ ಒಂದು ಅಪರಂಜಿ ಅಂತ ಹೇಳ್ಬೋದು. ನಾವು ಸಣ್ಣ ಹೈಸ್ಕೂಲ್ ಟೈಮಿಗೆ ಇರುವಾಗ ಅಲ್ಲಿ ಅವರು ಅಲ್ಲಿ ಯಾವುದೇ ಒಂದು ಆಧ್ಯಾತ್ಮಿಕ ಇದಕ್ಕೆ ಅಲ್ಲಿ ಕುಂಟಾ ಬರ್ತಾ ಇದ್ರು. ತಂದೆಯವರಿಗೆ ಮತ್ತೆ ಅವರಿಗೆ ಒಳ್ಳೆಯ ಒಂದು ಪರಸ್ಪರ ಗೌರವ ಇತ್ತು. ಮತ್ತೆ ದೈವರಾತ ಶರ್ಮರಿಗಾದ್ರೂ ಒಂದು ಒಂದು ಸಾತ್ವಿಕ ಜೀವ ಅದು.
ಹೌದು,
ಅಂತ ಅಲ್ಲಿ ಇಲ್ಲಿ ಅಲ್ಲಿ ಹೋಗೋರಲ್ಲ ಅಂತ ಒಂದು ಆ ವ್ಯಕ್ತಿತ್ವದ ಒಂದು ವ್ಯಾಲ್ಯೂ ಇದ್ದವರಲ್ಲಿ ಮಾತ್ರ ಅವ್ರದ್ದು ಹೆಚ್ಚು ಒಡನಾಟ. ಬೇರೆಯವರೊಂದಿಗೆ ಸಹಾನುಭೂತಿ ಮತ್ತು ಮೈತ್ರಿ ಇರ್ತದೆ, ಅದು ಪ್ರಶ್ನೆ ಬೇರೆ. ಅವರು ಮನೆಗೆ ಬಂದಾಗ ಬಹಳ ಸಾತ್ವಿಕವಾದ ಇದು ಅಲ್ಲಿ ಒಂದು ಅಧ್ಯಯನ.
ನೀವು ಹೇಳ್ತಾ ಇದ್ರಲ್ಲ ಕುಮಟಾ ಬಂದ್ರೆ ನಿಮ್ಮ ಮನೇಲೇ ಉಳ್ಕೊಳ್ಳೋದು ಅಂತ, ಅಂದ್ರೆ ನಿಮ್ಮ ತಂದೆಯವ್ರ ಜೊತೆಗೆ ಒಂದು ಒಡನಾಟ ತುಂಬಾನೇ ಇತ್ತು ಹೇಳಾಯ್ತು.
ಹೌದೌದು ಹೌದು ಹೌದು, ಒಡನಾಟ ತುಂಬ ಆಯಿತು. ಮತ್ತೆ ಆ ರಾಜೇಂದ್ರ ಪ್ರಸಾದ್ ಬರುವಾಗ ಎಲ್ಲ ಜಾಯಿಂಟ್ ಇಫೆಕ್ಟೇ ಆಗಿರಬೇಕು ಅಲ್ಲಿ ಅವರಿಗೆ. ದೈವರಾತ್ ಶರ್ಮರ ಒಂದು ಮತ್ತು ತಂದೆಯವರ ಒಂದು ನಿಕಟ ಇದರದ್ದು ಒಂದು ಪರಿಣಾಮ ಅಲ್ಲಿ ಆಗಿ ಅವರು ಇಲ್ಲಿ ನಮ್ಮ ಗಿಬಾಯಿ ಸ್ಕೂಲಿಗೆ ಬರು ಬರುವಂತೆ ಆಯ್ತು ಅದು ರಜತ ಮಹೋತ್ಸವಕ್ಕೆ.
ಹೌದು,
ಸೊ ಆಗ ಎಲ್ಲ ಅವರು ಅವರ ಒಟ್ಟಿಗೆನೆ ರಾಜೇಂದ್ರ ಪ್ರಸಾದರು ಮತ್ತೆ ಅವರನ್ನೇ ಒಟ್ಟು ಒಡನಾಟವೇ ಇರ್ತಿದ್ರಲ್ಲಿ. ಯಾವ ಸೆಕ್ಯೂರಿಟಿ ಇದಕ್ಕೂ ಬಂಧನದಿಂದ ಮೀರಿ ರಾಜೇಂದ್ರ ಪ್ರಸಾದರು ಇವರಿಗೆ ಸಮೀಪ ಮಾಡ್ತಿದ್ರು.
ಅವರ ನಿಮ್ಮಲ್ಲಿ ಉಳ್ಕೊಂಡಾಗ ಆ ಒಂದು ಅನುಭವ ಹೇಗಿತ್ತು ಅಂದ್ರೆ ಅವರ ಕೆಲವೊಂದು ದಿನಚರಿಗಳನ್ನ ಹೇಳ್ಬಹುದಾ?
ಆ ದಿನಚರಿ ಅಂದ್ರೆ ಅವರು ಬಂದಾಗ ಮೊದಲು ದೇವಸ್ಥಾನಕ್ಕೆ ಅಲ್ಲಿ ಎಲ್ಲ ಹೋಗಿ ಬಂದ ಮೇಲೆ ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಅದು ಬಂದಾಗ ಅದರ ಒಂದು ಬಹಳ ಡೀಟೇಲ್ಡ್ ಒಂದು ರೂಪರೇಷೆ ಕೂತ್ಕೊಂಡು ಅವರು ಬರೆಯುವುದು ಪದ್ಧತಿ ಅಲ್ಲಿ ಬಗ್ಗೆ ತಂದೆಯವರು ಅವ್ರ ಹತ್ರ ಮಾತಾಡಿ ಎಲ್ಲ ಇದು ಮಾಡ್ತಿದ್ರು. ಆಮೇಲೆ ಅವರಿಗೆ ಅಂದ್ರೆ ಸಂಜೆ ಹೊತ್ತಿಗೆ ಅವರ ಆಹಾರ ಮತ್ತೆ ಎಲ್ಲ ನೋಡಿದಾಗ ಬಹಳ ಕಟ್ಟುನಿಟ್ಟಿನ ಒಂದು ಇದು ನಿಯಮ, ಒಂದು ಹಾಲು ಮತ್ತೆ ಒಂದು ಬಾಳೆಹಣ್ಣು ಅದು ರಾತ್ರಿಗೆ ತಕೊಂಡು ಅಷ್ಟೇ ಅಷ್ಟೇ ಇಷ್ಟೇ ಇಲ್ಲ ಅಷ್ಟು ತಕೊಂಡು ಅದು ನಮ್ಗೆ ಇನ್ನೂ ನೆನಪಿದೆ ಸಣ್ಣ ಇರುವಾಗ ನಾವೇ ಅವರಿಗೆ ತಕೊಂಡೋಗಿ ಕೊಟ್ಟು ಕೈ ಮುಗಿದು ಬರ್ತಿದ್ವಿ.
ಅಷ್ಟೇ, ಬೇರೆ ಏನು ಆಹಾರ ಇಲ್ಲ. ಅಂದ್ರೆ ನೀವೆಲ್ಲ ಪುಣ್ಯ ಮಾಡಿದಿರಿ ಅವರು ಒಂದು,
ಅಲ್ಲ, we are we are happy, we are proud of these values.
ಯಾಕೆಂತಂದ್ರೆ ಅಂಥ ಒಂದು ಆ ಶಕ್ತಿ ಇರುವಂಥ ಒಂದು ಪುರುಷರ ಮುಂದೆ.
ಪುರುಷ ಪುರುಷ ಮತ್ತೆ ಅದು ಈ ಭಾರತದ ಆಧ್ಯಾತ್ಮಿಕ ಶಕ್ತಿಯ ಒಂದು ಒಂದು ಪ್ರತೀಕ ಅದು ಅದು ಅಂಥದ್ದು ಅದು ಅಂತಹ ಕೆಲವು ಲಿಂಕ್ಸ್ ಈಗ ಬಹಳ ಕಡಿಮೆ.
ಹೌದು
ಆದರೆ luckily we we have that still.
ಹೌದು, ತುಂಬ ಖುಷಿ ಆಗ್ತದೆ ಈ ಒಂದು. ಅಂದರೆ ನಾವು ನಿಮ್ಮನ್ನ ಭೇಟಿಯಾದಾಗ ನೀವು ಹುಡ್ಕೊಂಡು ಇಲ್ಲಿ ಬಂದ್ರಲ್ಲ, ನಮಗಂತೂ ತುಂಬ ಖುಷಿ ಆಯಿತು. ನೀವು ನಮ್ಮ Sasyasanjeevini ನೋಡ್ಕೊಂಡು ಬ್ರಹ್ಮರ್ಷಿ ದೈವರಾತ್ರನ ಒಂದು ಆಶ್ರಮ ನೋಡ್ಕೊಂಡು ಇಲ್ಲಿ ಬಂದಿದ್ದು ನಮಗಂತೂ ತುಂಬ ಖುಷಿ ಆಯಿತು. ನೀವು ಇನ್ನೊಮ್ಮೆ ಇಲ್ಲಿ ಬರಬೇಕು, ಇಲ್ಲಿ ಉಳ್ಕೊಳ್ಬೇಕು, ನಿಮ್ಮ ಅನಿಸಿಕೆಗಳನ್ನ ಡಿಟೇಲಾಗಿ ನಮ್ಗೆ ಹಂಚ್ಕೊಳ್ಬೇಕು.
ನಮಗೆ ವೇದಶ್ರವ ಶರ್ಮಾ ಅವರು ಸಹ ಅಲ್ಲಿ ನಮ್ಮ ಇದಕ್ಕೆ ಬಂದಿದ್ರು. ಆ ಈ ಹನಿ ಫಾರ್ಮ್ ಎಲ್ಲ ಮಾಡುವಾಗ ಮೊದಲು ಬಂದಾಗ ಅವರು ಅಲ್ಲಿ ಬಂದು ನಮ್ಮ ಹತ್ರ ಬಂದು ನಮ್ಗೆ ಹೇಳಿ ಹೋಗಿದ್ರು ಅವರು.
ಹೌದು,
ಆಗ ತಂದೆಯವರು ಇದ್ರು. ಅದರ ನಂತರನೂ ಇವರು ಹೌದೌದು ಅದರ ಅವರು ನನ್ ಅವರು ಹೋದ ನಂತರನೂ ಸಹ ಇವರು ಬಂದಿದ್ದಾರೆ ಅಲ್ಲಿ ಒಂದ್ಸಲ.
ತಂದೆಯವ್ರು ಮುಂಚೆ ಅಲ್ಲಿ ಹೋಗಿದ್ರಂತಲ್ಲ, ತಂದೆಯವ್ರು ಹೋಗಿದ್ರು.
ಇಲ್ಲಿ ಒಂದು ಡೆವಲಪ್ಮೆಂಟ್ ಮಾಡುವಾಗ ಕೆಲವೆಲ್ಲ ಅಲ್ಲಿ ಬಂದು ನಮ್ಮ ಹತ್ರ ಒಂದು ಹೀಗೆ ಮಾತಾಡಿ ಹೋಗಿದ್ದಾರೆ. ಹಾಗೆ
ತುಂಬ ಖುಷಿ ಆಯಿತು. ಯಾಕಂತಂದ್ರೆ ನೀವು ಇಲ್ಲಿ ಹುಡ್ಕೊಂಡು ಬಂದ್ರಲ್ಲ, ನಮಗಂತೂ ಒಂದು ಬಹಳ ಸಂತೋಷ ಆಯಿತು. ನೆಕ್ಸ್ಟ್ ಟೈಮ್
ಅಲ್ಲ, ಹುಡುಕಿಕೊಂಡು ಬಂದೆ ಅಂತ ಹೇಳೋದಕ್ಕಿಂತ ಅದು ಗೊತ್ತಿದ್ದದ್ರಿಂದ ಬಂದೆ ಅಂತ ಹೇಳ್ಬೋದು ಅದಷ್ಟೇ. ಯಾಕಂದ್ರೆ ಅದು ನಮಗೆ ಇದು ಗೊತ್ತಿದೆ, ಅದು ನೀವು ಇದು ಮಾಡಿದ ಇವರ ಸ್ಟಾರ್ಟಿಂಗ್ ಹನಿ ಪಾರ್ಕ್ ಎಲ್ಲ ಮಾಡಿದಾಗಿನಿಂದ ನಮ್ಗೆ ಗೊತ್ತಿದೆ.
ಹೌದು
ಆಮೇಲೆ ನೀವು ಈಗ ಆಯುರ್ವೇದದ ಇದನ್ನ ಅದಕ್ಕೆ ಸ್ವಲ್ಪ ಆಧುನಿಕತೆಯ ಒಂದು ಸ್ಪರ್ಶ, ಪಾರಂಪರಿಕ ಸ್ಪರ್ಶವನ್ನು ಕಳೆದುಕೊಳ್ಳದೆ ಅದಕ್ಕೆ ಆಧುನಿಕತೆಯ ಸ್ಪರ್ಶ ನೀಡಿದ್ದು ಅದು ವಿಶೇಷತೆ ನಮ್ಮ ಗಮನಕ್ಕೆ ಬಂದಿತ್ತು.
ಹೌದು ಹೌದು.
ಅದು ಕೆಲವು ಆಧುನಿಕತೆ ಬಂದು ಬಿಡ್ತದೆ, ಪಾರಂಪರಿಕ ಸ್ಪರ್ಶ ಕಳೆದು ಹೋಗಿರ್ತದೆ. ಅದು ಕ ಅದಕ್ ಅದನ್ನ ಅಚ್ಚುಕಟ್ಟಾಗಿ ಇಟ್ಟು
ನಮ್ದಲ್ಲಿ ಏನಾಗತ್ತೆ ಅಂತಂದ್ರೆ, ತಂದೆಯವ್ರು ಕೆಲವೊಂದಿಷ್ಟು ದೈವರ ಹತ್ರ ಕಲ್ತ್ಕೊಂಡ್ರು, ನಾವು ತಂದೆಯವ್ರ ಹತ್ರ ಕಲ್ತ್ಕೊಂಡ್ವಿ.
ಹ್ಮ್ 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 ಕಲ್ತ್ಕೊಂಡು
ಈ ಒಂದು ಪರಂಪರೆ ಉಳ್ಕೊಂಡು ಬಂತು.
ಉಳ್ಕೊಂಡು ಬಂದಿದೆ.
ಆಯುರ್ವೇದದಲ್ಲಿ ಇದು ಬಹಳ ಮುಖ್ಯ.
ಮುಖ್ಯ.
ಅಂದ್ರೆ ಈಗೇನು ಕಾಲೇಜ್ಗಳಲ್ಲಿ ಕಲಿಸ್ತೇವೆ ಅದನ್ನಷ್ಟೇ ಹೋದ್ರೆ ಈ ಮಾಡರ್ನ್ ಟಚೇ ಇರುತ್ತೆ.
ಹ್ಮ್ ಹ್ಮ್ ಇರುತ್ತೆ.
ಆದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಹಾಗಲ್ಲ. ಆ ಒಂದು ಪರಂಪರೆ ಇರೋದಕ್ಕೆ ನಾವು ಅದನ್ನೀಗ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹೌದು, ಪರಂಪರೆ. ಹ.
ನಾವಿಲ್ಲಿಗ ಬ್ರಹ್ಮರ್ಷಿ ದೈವರಾತ್ರ ಹೆಸರಲ್ಲಿ ಗೋಶಾಲೆಯನ್ನ ಮಾಡಿದ್ದೀವಿ, ಆಶ್ರಮವನ್ನ ಮಾಡಿದ್ದೀವಿ, ವಾಪಸ್ ಕೃಷಿಯನ್ನ ಮಾಡ್ತಾ ಇದ್ದೀವಿ, ಕಬ್ಬು ಬೆಳೀತಾ ಇದ್ದೀವಿ, ಭತ್ತ ಬೆಳೀತಾ ಇದ್ದೀವಿ.
ಹ್ಮ್ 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 ಹ್ಮ್.
ಇವೆಲ್ಲ ಒಂದು ತಪ್ಪೋಗಿತ್ತು.
ಮತ್ತೊಂದಂದ್ರೆ ನೀವು ಆ ಈ ಕಟ್ಟಿಗೆ ವುಡ್ ವುಡ್ ಥೆರಪಿ ಅಂತ ಏನೋ ಒಂದು ಕೇಳಿದ್ದೆ ನಾನು.
ಹೌದು
ವುಡ್ ಥೆರಪಿ ಅಂದ್ರೆ ಕೆಲವು ಕಟ್ಟಿಗೆಗಳಿಗೆ ಕೆಲವೊಂದು ಗು- ವಿಶೇಷ ಗುಣಗಳು ಇರ್ತವೆ, ಆ, ಉಪಶಮನ ಮಾಡುವ ಗುಣ ಒಂದು ಇರ್ತದೆ ಅಂತ ಹೇಳಿದ್ರು.
ಹೌದು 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 ಹೌದು. ನಾವಿಲ್ಲಿ ಸುಮಾರು ಆರುನೂರು ಜಾತಿಯ ಗಿಡಗಳನ್ನೇ ಬೆಳೆಸಿದ್ದೀವಿ ವಿಧ ವಿಧದ.
ಹಾ
ತಂದೆಯವರು ಅವುಗಳ ಬಗ್ಗೆ ಭಾಳ ಆರೈಕೆ ಮಾಡ್ತಾರೆ ಗಿಡಗಳದ್ದು.
ಹ್ಮ್ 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 ಹ್ಮ್
ಮೆಡಿಕೇಟ್ ವುಡನ್ ರೂಮನ್ನು ಮಾಡಿದ್ದೀವಿ, ಆ ಕಟ್ಟಿಗೆಯಲ್ಲೇ ರೂಮನ್ನು ಮಾಡಿರುವಂಥದ್ದು.
ಹ್ಮ್ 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 ರೂಟ್
ಕಾಯಕಲ್ಪ ಕುಟಿ, ಮೆಡಿಟೇಷನ್ ಮಾಡಲಿಕ್ಕೆ ಅಂತ ಗುಹಾ ಚಿಕಿತ್ಸೆ ಅಂತ ಹೇಳ್ತೇವೆ, ಗುಹೆಯಲ್ಲಿ ಮಾಡಿದ್ದೀವಿ.
ಹ್ಮ್ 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 ಹ್ಮ್.
ನೀವು ಒಮ್ಮೆ ಬನ್ನಿ, ಇಲ್ಲಿ ಉಳ್ಕೊಳ್ಳಿ, ನಿಮ್ಮ ಒಂದು ಅನುಭವವನ್ನು ಹಂಚ್ಕೊಳ್ಬೇಕು.
ಹೌದು ಹೌದು, ಬರ್ಬೇಕಂತ ಈಗ ಅನಿಸ್ತಾ ಇದೆ. ಹ್ಮ್ ಹ್ಮ್.
ಯಾಕಂತಂದ್ರೆ ಇದು ಒಂದು ಐದು ನಿಮಿಷಲ್ಲೇ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೆ ಒಂದು ಅರ್ಧ ಗಂಟೆ ಗಂಟೆ ಟೈಮ್ ಬೇಕು.
ಆಗುದಿಲ್ಲ. ಕರೆಕ್ಟ್.
ನೀವು ಬಂದು ಉಳ್ಕೊಂಡು ಹಂಚ್ಕೊಳ್ಳಿ. ತುಂಬ ಖುಷಿ ಆಯಿತು ಬಂದಿದ್ದು. ಮತ್ತೊಮ್ಮೆ ಬನ್ನಿ. ನಮಸ್ಕಾರ.
ನಮಸ್ಕಾರ.